ಕರುನಾಡಿನ ಓ ಮಹನೀಯ ಕಲ್ಲಪ್ಪ ಅಣ್ಣ ಕರುಣೀಯ, ನಮನವು ನಿಮಗೆ, ಶತನಮನವು ನಿಮಗೆ, ನಮನವು ನಿಮಗೆ, ನಮ್ಮ ನಮನವು ನಿಮಗೆ. ಕರುನಾಡಿನ ಓ ಮಹನೀಯ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮವೇ ಪಾವನವು. ಮಗನವರೆಂಬ ಆದರ್ಶ ಮನೆತನ ಬಾಳಿರುವಂಥ ಗ್ರಾಮವು. ಧರ್ಮಾನುರಾಗಿ ಕರ್ಮಯೋಗಿ ಪಾರಿಸ
ಭಾವಿಸಿಕೊಳ್ಳುತ್ತೇನೆ. ವರ್ಷಗಳು ಕಳೆದಿಲ್ಲ, ತಿಂಗಳುಗಳು ಕಳೆದಿವೆ, ಆದರೆ ಚಿಂಚನೆಯ ಮಠದೊಂದಿಗೆ ಮೂರು ತಲೆಮಾರಿನೊಂದಿಗೆ ಅವರ ಜೀವನ ಕಳೆದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಿದ್ಧಪ್ರಭು ಮಹಾಸ್ವಾಮೀಜಿಯವರಾಗಿರ್ಬೋದು, ಪರಮ ಪೂಜನೀಯ ಗುರುಗಳಾದ ಅಲ್ಲಮಪ್ರಭು ಮಹಾಸ್ವಾಮೀಜಿಯವರಾಗಿರ್ಬೋದು, ಮತ್ತೆ ಈ ಸದ್ಯ ನಾನು 10ನೇ ಸೇವಾಧಾರಿಯಾಗಿರ್ಬೋದು, ಮೂರು ತಲೆಮಾರುಗಳಿಂದ ಶ್ರೀಮಠದ ಸೇವೆ. ಅವರು ಹೇಳ್ತಾ ಇರ್ತಿದ್ರು, ಚಂದೂರಿನಲ್ಲಿ ಪ್ರಥಮ ಬಾರಿಗೆ ಉತ್ತರಾಧಿಕಾರಿಯಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಿದಾಗ ಆ ಕಾರ್ಯಕ್ರಮದಲ್ಲಿ ಅವರು ಸಹಿತ ಪಾಲ್ಗೊಂಡಿದ್ದರು. ನನ್ನ ಮೊದಲ ಸಂಪರ್ಕ ಆ ದಿನ. ನಾನು ಕುತೂಹಲದಿಂದ ಕೇಳಿದೆ, ಯಾರು? ಅವ್ರು ಹೇಳಿದ್ರು, ನಾ ಮಾಜಿ ಶಾಸಕ ಅಂತ ಹೇಳಲಿಲ್ಲ, ನಾನು ನಿಮ್ಮ ಮಠದ ಭಕ್ತನೇ ಅಂತ ಹೇಳಿದ್ರು. ನಾನು ಪರಿಚಯ ಮಾಡಿದೆ, ಬಹಳ ಖುಷಿ ಅನ್ನಿಸ್ತು. 75 ವರ್ಷಗಳನ್ನು ಪೂರೈಸಿರ್ತಕ್ಕಂತಹ ವ್ಯಕ್ತಿ ಅತ್ಯಂತ ನಮ್ರ ಭಾವದಿಂದ ನನಗೆ 24 ವರ್ಷ ನಡೀತಾ ಇದೆ, ಸಣ್ಣ ವ್ಯಕ್ತಿಗಳ ಮುಂದನೂ ಸಹಿತ ನಾನು ನಿಮ್ಮ ಮಠದ ಭಕ್ತ ಅಂತ ಹೇಳಿದ್ರಲ್ಲ. ನಾನು ಅಲ್ಲೇ ಪಕ್ಕದಲ್ಲಿದ್ದ ಓರ್ವ ವ್ಯಕ್ತಿಯನ್ನು ಕೇಳಿದೆ, ಅವ್ರು ಯಾರು ಅಂತಂದಾಗ, ಇಲ್ಲ, ಸದಲಗ ಮತಕ್ಷೇತ್ರದ ಮಾಜಿ ಶಾಸಕರು ಹೀಗೀಗೆ ಅಂತ ನನಗೆ ಪರಿಚಯ ಮಾಡಿಕೊಟ್ರು. ಕುತೂಹಲದಿಂದ ಅದೇ ವೇದಿಕೆ ಮೇಲೆ ನಾನು ಅವ್ರ ಜೊತೆಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಾತುಗಳನ್ನು ಅವರು ನನಗೆ ಹಂಚಿಕೊಂಡ್ರು. ಅದು ಹಂಚಿಕೊಂಡಿದ್ದ ಅಷ್ಟೇ ಅಲ್ಲದೇನೆ ಅನೇಕ ಶ್ರೀಮಠದ ಭಾವಚಿತ್ರಗಳನ್ನು ನಾನು ಸಂಗ್ರಹ ಮಾಡತಕ್ಕಂತ ಸಂದರ್ಭದಲ್ಲಿ ಶ್ರೀಮಠ ಗುರುಗಳ ಲಿಂಗೈಕ್ಯರಾಗಿ 2 ವರ್ಷ ಯಾವುದೇ ಪೀಠಾಧಿಕಾರಿಗಳು ಬರದೇ ಇರತಕ್ಕಂತ ಸಂದರ್ಭದಲ್ಲಿ ನಾನು ಮಠಕ್ಕೆ ಬಂದ ತಕ್ಷಣ ಮಠ ಎಲ್ಲ ಸ್ವಚ್ಛ ಮಾಡತಕ್ಕಂತ, ಮಠದ ಪುಸ್ತಕಗಳನ್ನು ಒಂದು ಕಡೆ ಸಂಗ್ರಹ ಮಾಡತಕ್ಕಂತ, ಹಿಂದಿನ ಗುರುಗಳ ಏನೇನು ಕೆಲಸ ಮಾಡಿದ್ದಾರೆ ಅನ್ನುವಂತ ಕೆಲವೊಂದಿಷ್ಟು ವಿಚಾರಗಳನ್ನ ಚಿಂತನೆಯನ್ನು ಮಾಡತಕ್ಕಂತ ಸಂದರ್ಭದಲ್ಲಿ ಬಹುಶಃ ಬಹಳ ಖುಷಿ ಅನ್ನಿಸ್ತದೆ. ಚಿಂಚನೆಯ ಮಠಕ್ಕೆ ಮೊದಲ ಬಾರಿಗೆ ಮುಖ್ಯಮಂತ್ರಿಗಳನ್ನ ಕರೆತಂದ ಶ್ರೇಯಸ್ಸು ಯಾರಿಗೆ ಸಲ್ತದೆ ಅಂದ್ರೆ ಅದು ಮಗನ್ನವರಿಗೆ ಸಲ್ತದೆ.
ಇಡೀ ಸಚಿವ ಸಂಪುಟವನ್ನೇ ಚಿಂಚಣಿ ಮಠಕ್ಕೆ ಕರೆ ತಂದಿದ್ರು. ದಾಸೋಹದ ಸಂದರ್ಭದಲ್ಲಿ ಎಲ್ಲರನ್ನ ಕರೆ ತಂದು ಪರಮ ಪೂಜ್ಯ ಸಿದ್ದಪ್ರಭು ಮಹಾಸ್ವಾಮೀಜಿಯವರೊಂದಿಗೆ ಅತ್ಯಂತ ಪರಮ ಶಿಷ್ಯರಾಗಿ ನಿಮ್ಮ ಜೊತೆಗೆ ನಾವಿದ್ದೇವೆ ಅನ್ನುವಂತಹ ಭಾವನೆಯೊಂದಿಗೆ ಶ್ರೀಮಠಕ್ಕೆ ಅತ್ಯಂತ ಪರಮ ಭಕ್ತರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದನ್ನ ನೋಡಿ ಬಹುಶಃ ಆ ಎಲ್ಲ ಮಿಕ್ಕ ಕಾರ್ಯಕ್ರಮಗಳನ್ನು ಬಿಟ್ಟು ಆ ಅಪರೂಪದ ವ್ಯಕ್ತಿಗಳಿಗೆ ಅಭಿನಂದನೆಯ ಶರಣುಗಳನ್ನು ಸಲ್ಲಿಸೋದಕ್ಕೆ ಇವತ್ತಿನ ದಿನ ಈ ವೇದಿಕೆಗೆ ನಾನು ಪಾಲ್ಗೊಂಡಿದ್ದೇನೆ.
ಅದಕ್ಕೆ ಹೇಳ್ತದೆ ಝರಿ ಏನ ಅದರ ಮನುಷ್ಯನೊಳಗದಂದ್ರೆ ನಾ ಹಿಂಗ ಬೆಳ್ಕೊತಿರ್ತೀನಿ, ಜನರು ಬರ್ತಾರ, ನನ್ನ ತುಂಬ್ಕೊಂಡು ಹೋಗ್ತಾರ, ನನ್ನ ನೀರು ಕುಡಿತಾರ. ಆದರೆ ಸಮುದ್ರದೊಳಗೆ ನಾ ಯಾವಾಗ ಲೀನ ಆಗ್ತೀನಿ ಅವತ್ತಿನೊಳಗೆ ಸಮುದ್ರದ ನೀರು ಯಾರು ಕುಡಿದಿಲ್ಲ. ನಾ ಸಣ್ಣವ ಇರಲಿ, ಆದ್ರೆ ಯಾರು ಬರ್ತಾರ ಅವ್ರು ಕೊಡ ತುಂಬ್ತದ, ನನ್ನ ತುಂಬ್ಕೊಂತ ಹೋಗ್ತಾರ, ಮನೆಯವ್ರು ತೊಗೊಂಡು ಹೋಗ್ತಾರ, ದೇವ್ರ ಮೇಲೆ ಹಾಕ್ತಾರ, ಸ್ವತಃ ಕುಡಿತಾರ. ಅದೇ ಪ್ರಕಾರ ನನ್ಕಿಂತ ಮೊದಲು ಶಾಸಕರಿದ್ದರು ಅವರು. ಅವರಿಗೆ ಸಮುದ್ರದೊಳಗೆ ಹೋಗ್ಲಿಕ್ಕೆ ಬರ್ತಿತ್ತು, ಸಮುದ್ರದೊಳಗೆ ಹೋಗಲಿಲ್ಲ ಅವರು. ಬಹುಶಃ ಅದು ವೇಳೆ ಭಾಳ ಚಲೋ ವಿಚಾರ ಮತ್ತು ಆಚಾರ. ಸಮುದ್ರದೊಳಗೆ ಲೀನ ಆಗಲಿಕ್ಕೆ ಹೋಗಲಿಲ್ಲ. ತಮ್ಮದೇ ಆದಂಥ ಒಂದು ಚರಿ, ತಮ್ಮದೇ ಆದಂಥ ಒಂದು ವಿಚಾರದಿಂದ ಅವರು ಮುಂದುವರೆದರು. ಅದಕ್ಕೆ ಹೇಳ್ತಾರೆ, ಭಗವಾನ್ ಕೆ ಘರ್ ಮೇ there high ಮಗರ್ ಅಂಧೇರ್ ನಹಿ. ಎಷ್ಟೇ ವರ್ಷದ ಹಿಂದೆ ಇದು ಸಿಗಬೇಕಾಗಿತ್ತು ಅವರಿಗೆ ಸಹಕಾರ ರತ್ನ, ಆದ್ರೆ ಲೇಟ್ ಆಯಿತು. ಆದರೆ ಇವತ್ತಿನ ದಿವಸ ಸಿಕ್ಕದ ಅದರ ಅಭಿನಂದನಾ ಕಾರ್ಯಕ್ರಮ ಇವತ್ತಿನ ದಿವಸ ಇಲ್ಲಿ ಅದ. ಈಗ ಹೇಳಿರಲ್ಲ ನಮಗೆ ಮಾಳಿ ಸರ್ ಅವರು, ಏನೋ ಒಂದು ಜೋಡಿ ಎತ್ತಿನ ಗತಿ ಇದೀವಿ ಅಂತೇಳಿ, ಖರೇನ ಅದ ಅದು. ಏನೋ ಸುಖ ದುಃಖದೊಳಗೆ ನಾವು ಸಹಭಾಗಿ ಇರ್ತೀವಿ. ನಮ್ಮ ಕಡೆ ವಕೀಲರು, ಮುನ್ನೋಳಿ ವಕೀಲರೊಬ್ಬರು
ಆರ್ಥಿಕ ಇರಬಹುದು ಅಥವಾ ರಾಜಕೀಯ ಕ್ಷೇತ್ರ ಇರಬಹುದು, ಅವರ ಸೇವೆಯನ್ನು ನೋಡಿದರೆ ಈಗಾಗಲೇ ಮೊದಲ ಒಂದು 10 ವರ್ಷದಿಂದ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಬರಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. ಈಗಾದರೂ ಕೂಡ ಒಂದು ನಮ್ಮ ಕರ್ನಾಟಕ ಸಹಕಾರ ಮಂಡಳಿಯವರು ಇವತ್ತಿನ ದಿವಸ ಅವರ ಸೇವೆಯನ್ನು ಪರಿಗಣಿಸಿ ಗುರುತಿಸಿ ಸಹಕಾರ ರತ್ನ ನೀಡಿ.
ಹಾಗೆ ನಿಜವಾಗ್ಲೂ ರಾಜಕೀಯ ಅವ್ರು ಬೇಡ ಅಂತ ಹೇಳಿದ್ರು ಅಷ್ಟ ಖರೆ ಐತಿ. ರಾಜಕೀಯದಲ್ಲಿರುವಂಥ ವ್ಯಕ್ತಿ ಒಬ್ಬ ಶಾಸಕರಾದ ಮೇಲೆ ಇಡೀ ಸಮಾಜಕ್ಕೆ ನಾನು ಒಬ್ಬ ಶಾಸಕ ಆದ್ನು ಅಂತ ಅಷ್ಟ ಅವ್ರದ್ದು ಕೂಡಲಿಲ್ಲ, ಸಮಾಜಕ್ಕೆ ನಾ ಏನಾದರೂ ಕೊಡ್ಬೇಕಂತೇಳಿ ಒಂದು ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭಿಸಿದ್ರು. ಲಕ್ಷ್ಮೀ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂತ ಇದ್ರು, KP ಮಗ್ಗೇನವ್ರು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ಇದ್ರು. ಅಂದರೆ ರಾಜಕೀಯನೂ ಆಯಿತು, ಸಹಕಾರ ರಂಗನೂ ಆಯಿತು, ಶಿಕ್ಷಣ ರಂಗದಲ್ಲಿ ಆಯಿತು, ಈ ಎಲ್ಲ ಒಂದು ಕಾರ್ಯಗಳನ್ನು ಮಾಡಿ ಸುಮಾರು ನೂರಾರು ಕುಟುಂಬಗಳನ್ನ ಇವತ್ತಿನ ದಿವಸ ಅವರ ಹೆಸರ ಮೇಲೆ ಅನ್ನ ತಿಂತಾ ಇದ್ದಾರೆ. ಆ ಕೆಲಸ ಯಾವ ಶಾಸಕರ ಸಚಿವರು ಮಾಡೋದಿಲ್ಲ. ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಗಳನ್ನ ನೋಡ್ತಾರೆ. ಆದ್ರೆ ಅವರ ಶಾಸಕರಾದ್ಮೇಲೆ ನಾ ಏನು ಮಾಡ್ಬೇಕನ್ನುವಂಥ ಕರ್ತವ್ಯನ ಅವರು ನಿಭಾಯಿಸಿ.